ಓಂ ಶಾಂತಿ. ಈ ದಿನ ನಾವು ಬಾಪ್ದಾದಾರವರಿಂದ ಕರ್ಮಯೋಗ ಅಂದರೆ ಏನು ಈ ಒಂದು ಟಾಪಿಕ್ ಬಗ್ಗೆ ತಿಳ್ಕೊಳ್ಳೋಣ. ಬಾಬಾ ಸದಾ ಹೇಳ್ತಾರೆ, ಕರ್ಮಯೋಗಿಯಾಗಿ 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 ಸೇವೆಯನ್ನು ಮಾಡಿ ಅಂತ ಹೇಳ್ತಿರ್ತಾರೆ. ಇಲ್ಲಿ ನಾವು ಕರ್ಮ ಮತ್ತು ಯೋಗ ಎರಡೂ ಸಹ ನಾವಿಲ್ಲಿ ಬ್ಯಾಲೆನ್ಸ್ ಇರಬೇಕು, ಕರ್ಮ ಮತ್ತು ಯೋಗ. ನೋಡಿ, ಎಲ್ಲಿ ನಾವು ದೇಹದ ಒಂದು ಅಭಿಮಾನದಲ್ಲಿ ನಾವು ಏನೇ ಒಂದು ಕರ್ಮ ಮಾಡಿದ್ರೂ ಅದು ಕೇವಲ ಒಂದು ಕರ್ಮ ಆಗಿರುತ್ತೆ ಹೊರತು ಸ್ಥೂಲವಾದ ಒಂದು, ಅಂದರೆ ಅದು ಕರ್ಮ. ದೇಹಾಭಿಮಾನದಲ್ಲಿ ನೀವೇನೇ ಮಾಡಿದ್ರೂ ಅದೊಂದು ಕರ್ಮ ಅಷ್ಟೆ, ಅದೊಂದು ಕೆಲಸ ಆಗಿರುತ್ತೆ ಅಷ್ಟೆ. ಆದರೆ ಯಾವಾಗ ಆತ್ಮಾಭಿಮಾನಿಯಾಗಿ ಪರಮಾತ್ಮನ ಸ್ಮೃತಿಯಲ್ಲಿ ನಾವು ಮಾಡ್ತೀವಿ, ಆಗ ಅದು ಸೇವೆ ಆಗುತ್ತೆ. ಕರ್ಮಕ್ಕೂ ಸೇವೆಗೂ ತುಂಬ ವ್ಯತ್ಯಾಸ ಇರುತ್ತೆ. ಮತ್ತೆ ನೋಡಿ, ಎಲ್ಲಿ ನಾವು ದೇಹಾಭಿಮಾನದಲ್ಲಿ ಬರ್ತೀವಿ, ಆಗ ನಾನು, ನಂದು, ನಾನು ಮಾಡಿದೆ, ಅವ್ರು ಮಾಡಿದ್ರು, ಇದೆಲ್ಲ ಬಂದ್ಬಿಡುತ್ತೆ ಅಲ್ವಾ? ಅಷ್ಟು ಇಷ್ಟು ಪ್ರತಿಯೊಂದು ವಿಸ್ತಾರ ಬಂದ್ಬಿಡುತ್ತೆ ದೇಹಾಭಿಮಾನದಲ್ಲಿ ಬಂದಾಗ. ಅದು ನಾವು ಬಂದು ನೀವು ಏನೇ ಮಾಡಿದ್ರೂ ಅದು ವಿಕರ್ಮ ಆಗ್ಬಿಡುತ್ತೆ ಕೂಡ, ಆಯ್ತಲ್ಲ? ಅದು ವಿಕರ್ಮ. ನಾವು ಆತ್ಮಾಭಿಮಾನಿಯಾಗಿ ಶರೀರದಲ್ಲಿದ್ದರೂ ಎಲ್ಲದಕ್ಕೂ ಅತೀತಾಗಿ ಬಾಬಾರವರ ಸ್ಮೃತಿಯಲ್ಲಿ ನಾವು ಮಾಡಿದ್ದು ಅದೇನಾಗ್ಬಿಡುತ್ತೆ? ಸುಕರ್ಮ ಆಗತ್ತೆ, ಆಯ್ತಾ? ಶ್ರೇಷ್ಠವಾದ ಕರ್ಮ ಆಗತ್ತೆ, ಪವಿತ್ರವಾದ ಕರ್ಮ ಆಗತ್ತೆ ಕೂಡ. ಅದಕ್ಕೋಸ್ಕರನೇ ಕರ್ಮಯೋಗಿ ಆಗಿ ಅಂತ ಹೇಳುವಂತಹದ್ದು. ಕರ್ಮದಲ್ಲಿ ನಾವು ಮಾಡುವ ಕರ್ಮದಲ್ಲಿ ನೆನಪಿರಬೇಕು, ಬಾಬಾರವರ ನೆನಪು, ಆತ್ಮದ ನೆನಪು. ಯೋಗ ಅಂದ್ರೆ ಕೇವಲ ಬಾಬಾರವರ ನೆನಪು ಅಂತ ಮಾತ್ರ ತಿಳ್ಕೊಳಕ್ ಹೋಗ್ಬಿಡಿ. ಇಲ್ಲಿ 100% ನೆನಪು ಯೋಗ ಅಂದ್ರೆ ಇಲ್ಲಿ ಆತ್ಮದ ಸ್ಮೃತಿ, ಪರಮಾತ್ಮನ ಸ್ಮೃತಿ ಎರಡೂ ಇರಬೇಕು. ಕೇವಲ ಬಾಬಾರವರನ್ನ ನೆನಪು ಮಾಡೋದಷ್ಟೇ ಅಂತ ಮಾತ್ರ ತಿಳ್ಕೊಳಕ್ ಹೋಗ್ಬಾರ್ದು ನಾವು, ಅರ್ಥ ಆಯ್ತಲ್ಲ? ಪಾಪಕರ್ಮ ಯಾವಾಗತ್ತೆ? ದೇಹಾಭಿಮಾನದಲ್ಲಿ ಬಂದು ಮಾಡುವಂತಹದ್ದು. ನೀವೇನೇ ಮಾಡಿ ದೇಹಾಭಿಮಾನದಲ್ಲಿ, ಆತ್ಮದ ಸ್ಮೃತಿ ಇಲ್ಲ, ಬಾಬಾ ಸ್ಮೃತಿನೂ ಇಲ್ಲ. ಅಡಿಗೆ ಮಾಡ್ತಿರೋ, ಪಾತ್ರೆ ತೊಳಿತಿರೋ, ಕಸ ಹೊಡಿತಿರೋ, ಆಫೀಸ್ ಕೆಲಸನೋ, ಬಿಸ್ನೆಸ್ಸೋ, ನೀವೇನೇ ಮಾಡಿ ಅದು ಪಾಪಕರ್ಮನೇ ಆಗಿರುತ್ತೆ. ಯಾಕಂದ್ರೆ ದೇಹಾಭಿಮಾನದಿಂದ ಮಾಡುವಂಥದ್ದು ವಿಕರ್ಮನೇ ಆಗಿರುತ್ತೆ ಅಂತ ಬಾಬಾ ಹೇಳ್ತಾರೆ. ಯಾಕಂದ್ರೆ ದೇಹಾಭಿಮಾನನೇ ದೊಡ್ಡ ವಿಕಾರ ಅಲ್ವಾ? ಎಲ್ಲ ವಿಕಾರಗಳಿಗೂ ಜನ್ಮ ಕೊಡುವಂತಹ ತಾಯಿನೇ ದೇಹಾಭಿಮಾನ.
ಅಲ್ವಾ? ನಾವ್ ಹೇಳ್ತೀವಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈರ್ಷೆ, ದ್ವೇಷ, ಹಠ, ಸೋಮಾರಿತನ, ಅದು ಇದು ಅಂತೆಲ್ಲ ಹೇಳ್ತೀವಲ್ಲ, ಅವೆಲ್ಲ ಎಲ್ಲಿಂದ ಬರುತ್ತೆ? ದೇಹಾಭಿಮಾನದಿಂದಲೇ ಬರುತ್ತೆ. ದೇಹಾಭಿಮಾನನೇ ಇಲ್ಲ ಅಂದ್ರೆ ಅವ್ಯಾವುದು ಬರೋದಿಲ್ಲ. ಅಂದ್ರೆ ಅವೆಲ್ಲದಕ್ಕೂ ಜನ್ಮ ಕೊಟ್ಟಿರೋದು ಯಾವುದು? ದೇಹಾಭಿಮಾನ. ಮತ್ತೆ ನಾವು ದೇಹಾಭಿಮಾನದಲ್ಲಿ ಮಾಡಿದಾಗ ನಾವು ಮಾಡುವ ಪ್ರತಿ ಕರ್ಮದಲ್ಲಿ ದೇಹಾಭಿಮಾನಕ್ಕೆ ಸಂಬಂಧಪಟ್ಟಿರುವ ಅಂಶ ಇದ್ದೇ ಇರುತ್ತೆ, ಆ ವಿಕಾರ ಇರುತ್ತೆ, ಆ ದೃಷ್ಟಿ ಇರುತ್ತೆ, ಆ ಸಂಕಲ್ಪಗಳು ನಡೀತಿರುತ್ತೆ, ಆ ಒಂದು ಭಾವನೆ ಇರುತ್ತೆ, ದೇಹದ ಭಾವನೆ. ಮತ್ತೆ ಅದು ವಿಕರ್ಮನೆ ಆಗತ್ತೆ ಅಲ್ವಾ? ಅಂದ್ರೆ ದೇಹಾಭಿಮಾನ ಅಂತ ಬಂದಾಗ ನಾನು, ನನ್ನದು, ನಾನು ಮಾಡಿದೆ, ನಾನು ಹೇಳಿದ್ದೆ ಸರಿ, ನಂದೇ ಕರೆಕ್ಟು, ನನಗೆ ಗೌರವ ಬೇಕು, ಪ್ರತಿಷ್ಠೆ ಬೇಕು, ನಂಗೆ ಸನ್ಮಾನ ಬೇಕು, ನಾನು ಹೊಗಳಿಲ್ಲ, ನಾನು ಅಷ್ಟು ಮಾಡಿದೆ, ನಾನು ಇಷ್ಟು ಮಾಡಿದೆ, ನನಗೆ ಯಾರು ಬೆಲೆನೇ ಕೊಡಲಿಲ್ಲ, ವ್ಯಾಲ್ಯೂನೇ ಕೊಡಲಿಲ್ಲ, ನಂಗೆ ಸನ್ಮಾನ ಮಾಡಲಿಲ್ಲ, ನನ್ನ ಸ್ಟೇಜ್ ಮೇಲೆ ಕರೀಲಿಲ್ಲ, ನನ್ನ ಗುರುತಿಸ್ಲಿಲ್ಲ, ಇದೆಲ್ಲ ಆವಾಗಲೇ ಬರೋದು ದೇಹಾಭಿಮಾನದಲ್ಲಿದ್ದಾಗ. ಆತ್ಮಾಭಿಮಾನದ ಸ್ಮೃತಿಯಲ್ಲಿ, ಆತ್ಮದ ಸ್ಮೃತಿ ಪರಮಾತ್ಮನ ಸ್ಮೃತಿಯಲ್ಲಿ ಮಾಡಿ ಮಾಡಿಸುವಂಥ ತಂದೆ, ನಾನು ಕೇವಲ ನಿಮಿತ್ತ ಆಗಿ ಮಾಡ್ತಿದ್ದೀನಿ, ನಾನು ನಿಮಿತ್ತ ಮಾಡುವಂಥವು. ಈ ಸ್ಮೃತಿಯಲ್ಲಿ ಇದ್ದು ನಾವು ಮಾಡ್ತಿದ್ದೀವಿ ಅಂತಂದ್ರೆ ನಮ್ಗೆ ಯಾವುದರ ಒಂದು ಕೋರಿಕೆನೂ ಇರೋದಿಲ್ಲ. ಹೆಸರು, ಪ್ರತಿಷ್ಠೆ, ಗೌರವ, ಸನ್ಮಾನ, ಗುರುತಿಸುವಂಥದ್ದು, ಹೊಗಳಿಲ್ವೇ, ಗುರುತಿಸ್ಲಿಲ್ವೇ, ವ್ಯಾಲ್ಯೂನೇ ಇಲ್ವೇ, ನಾನು ಅಷ್ಟು ಮಾಡಿದೆ, ನಾನು ಇಷ್ಟು ಮಾಡಿದೆ, ಇದ್ಯಾವುದೂ ಬರೋದಿಲ್ಲ. ಯಾಕಂದರೆ ಅಲ್ಲಿ ನಾವು ಅತೀತವಾಗಿ ಮಾಡಿರ್ತೀವಿ. ದೇಹಕ್ಕೆ ಸಂಬಂಧಪಟ್ಟ ಅಲ್ಲಿ ಸ್ಮೃತಿಯಲ್ಲಿರುತ್ತೆ. ಸ್ಮೃತಿಯಿಂದ ನಾವು ಮಾಡುವಂತಹದ್ದು ಎಲ್ಲಿ ಸ್ಮೃತಿ, ಬಾಬಾರವರ ಸ್ಮೃತಿ ಇರುತ್ತೆ, ಅಲ್ಲಿ ಆತ್ಮದ ಸ್ಮೃತಿ, ಬಾಬಾರವರ ಸ್ಮೃತಿ ಇದೆ ಅಂತಂದಾಗ ಅಲ್ಲಿ ಪರಮಾತ್ಮ ಗುಣಶಕ್ತಿಗಳಿರುತ್ತೆ. ಅದೇ ಸೇವೆ, ಅದು ಸೇವೆ, ಅದು ಪವಿತ್ರವಾದ ಸೇವೆ, ಶುದ್ಧ ಸೇವೆ ಆಗಕ್ಕೆ ಸಾಧ್ಯ. ಯಾವಾಗ ನಾವು ದೇಹಾಭಿಮಾನದಲ್ಲಿ ನಾವು ಮಾಡಿರ್ತೀವಿ, ಅಲ್ಲಿ ಯಾವುದೇ ದೇಹದ ವಿಕಾರಗಳಿರುತ್ತೆ, ಅಲ್ಲಿ ಯಾವುದೇ ಬಾಬಾರವರ ಶಕ್ತಿ ಗುಣಗಳಿರೋದಿಲ್ಲ. ಅದಕ್ಕೆ ಅದು ವಿಕರ್ಮ, ಅದಕ್ಕೆ ಅದು ಅಪವಿತ್ರ ಕರ್ಮ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ಲ? ಯಾಕೆ ಕರ್ಮಯೋಗಿಯಾಗಿ ಮಾಡಬೇಕು ನಾವು ಕರ್ಮ ಅಂದ್ರೆ ಇದಕ್ಕೋಸ್ಕರ. ನಾವು ಪಾಪವನ್ನ ತಯಾರು ಮಾಡ್ಕೊಳ್ಳೋದಕ್ಕೆ, ವಿಕರ್ಮದ ಖಾತೆಯನ್ನ ಇನ್ನೂ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಕಾರಣನೇ ಜಾಸ್ತಿ ಇದೇ ಆಗ್ತಾ ಹೋಗುತ್ತೆ. ಮತ್ತೆ ನೀವು ಸೆಂಟ್ರಲ್ಲಿ ಸೇವೆ ಮಾಡ್ತಿರೋ, ಮನೆಯಲ್ಲಿ ಸೇವೆ ಮಾಡ್ತಿರೋ, ಲೌಕಿಕ ಮನೆಯಲ್ಲಿ ನೀವೆಲ್ಲೇ ಮಾಡಿದ್ರು ಕೂಡ ನಮ್ಮ ಒಂದು ದೃಷ್ಟಿ, ನಮ್ಮ ಒಂದು ಭಾವನೆ, ನಮ್ಮ ಒಂದು ಸ್ಥಿತಿ ಅನ್ನುವಂಥದ್ದು ಪರಿವರ್ತನೆ ಮಾಡ್ಕೋಬೇಕು ನಾವು ಅಲೌಕಿಕ ರೀತಿಯಾಗಿ. ಸೆಂಟ್ರಲ್ ಮಾಡಿದಾಗ ಇದು ಬಾಬಾ ಅವರವ್ರ ಮನೆ ಅನ್ನೋದಿರುತ್ತೆ, ಬಟ್ ಮಾಡುವಾಗ ನಾನು ಸೆಂಟ್ರಲ್ಲಿ ಪಾತ್ರೆಯನ್ನು ತೊಳೆ ಸೇವೆ ಮಾಡಿದೆ, ನಾನು ಕಸ ಹೊಡಿದೆ, ನಾನು ಸೆಂಟ್ರಲ್ಲಿ ಅಷ್ಟು ಸೇವೆ ಮಾಡಿದೆ, ಇಷ್ಟು ಸೇವೆ ಮಾಡಿದೆ, ಅದು ಕರ್ಮಯೋಗ ಅಲ್ಲ. ನೀವೇನೇ ಸೇವೆ ಮಾಡಿ ಅಲ್ಲಿ ಬಾಬಾ ಮಾಡಿಸ್ತಿದ್ದಾರೆ, ನಾನು ಕೇವಲ ನಿಮಿತ್ತವಾಗಿ ಮಾಡ್ತಿದ್ದೀನಿ. ಅವರ ನೆನಪಲ್ಲಿ ನಾವು ಮಾಡುವಂತಹದ್ದು. ಮತ್ತೆ ನೀವು ಮನೆಯಲ್ಲೇ ಮಾಡಿ, ಲೌಕಿಕ ಮನೆ ಎಲ್ಲೇ ಮಾಡಿ, ಆಫೀಸಲ್ಲಿ ಮಾಡಿ, ವ್ಯಾಪಾರ ಮಾಡಿ, ಇದು ಬಾಬಾರವರು. ಈಗ ಮನೆಯಲ್ಲಿ ಮಾಡ್ತಿದ್ದೀರಾ, ಇದು ಬಾಬಾ ಮನೆ, ಇದು ಯಜ್ಞ, ಇದು ಇಲ್ಲಿರೋರೆಲ್ಲರೂ ಬಾಬಾರವರ ಮಕ್ಕಳು, ಇದು ಬಾಬಾರವರ ಪರಿವಾರ, ಇದು ಬಾಬಾರವರೇ ಮಾಡ್ತಿದ್ದಾರೆ, ನನ್ನ ಮೂಲಕ ಮಾಡಿಸ್ತಿದ್ದಾರೆ, ನಾನು ನಿಮಿತ್ತ ಆಗಿದ್ದೀನಿ. ಆಗ ಅದು ಸೇವೆ ಆಗುತ್ತೆ, ಆಗ ಅದು ಜಮಾ ಆಗುತ್ತೆ ಕೂಡ. ಅದು ಕರ್ಮಯೋಗ ಆವಾಗಲೇ ಆಗೋದು. ಅರ್ಥ ಆಯ್ತಾ? ಕರ್ಮಯೋಗ ಅಂದಾಗ ನಾವು ಅದರ ಪ್ರಭಾವದಲ್ಲಿ ಬರೋದಿಲ್ಲ, ಅದಕ್ಕೆ ಅತೀತವಾಗಿರ್ತೀವಿ. ಅರ್ಥ ಆಯ್ತಲ್ಲ? ಕರ್ಮಯೋಗ ಅಂದ್ರೆ ಏನು? ನಾವು ಕರ್ಮ ಮಾಡ್ತಿದ್ರೂ ಕೂಡ ಅದಕ್ಕೆ ಅತೀತವಾಗಿರ್ತೀವಿ, ಅದರ ಒಂದು ಪ್ರಭಾವದಲ್ಲಿ ಸಿಕ್ಕಾಕೊಳ್ಳೋದಿಲ್ಲ. ನಾನು ಮಾಡ್ತಿದ್ದೀನಿ ಅನ್ನೋದು ಬರೋದಿಲ್ಲ. ಬಾಬಾ ನನ್ನ ಮೂಲಕ ಮಾಡಿಸಿದರೆ ಕೇವಲ ನಿಮಿತ್ತ ಅನ್ನೋ ಭಾವನೆ ಇರುತ್ತೆ ಅಲ್ಲಿ. ನಾನು ಕೇವಲ ನಿಮಿತ್ತ ಅನ್ನೋದಿರುತ್ತೆ. ಬೇರೆಯವರನ್ನ ನೋಡಿದಾಗೂ ನಾವು ಅದೇ ಥರ ನೋಡಬೇಕು, ನಾವು ಮಾಡುವಾಗೂ ಸಹ ನಾವು ಅದೇ ಥರನೇ ಭಾವಿಸ್ಬೇಕು. ಇಲ್ಲಿ ಬಾಬಾರವರನ್ನ ನಾವು ಆತ್ಮದ ಸ್ಮೃತಿಯಲ್ಲಿದ್ದು ಬಾಬಾರವರನ್ನ ಸ್ಮೃತಿ ಮಾಡಿದಾಗ ಅದು ಶ್ರೇಷ್ಠತೆಯನ್ನು ಪಡ್ಕೊಳ್ಳುತ್ತೆ, ಸಮರ್ಥವಾಗಿರುತ್ತೆ, ಅದು ಪವಿತ್ರವಾಗಿರುತ್ತೆ, ಶ್ರೇಷ್ಠ ಕರ್ಮ ಆಗಿರುತ್ತೆ. ಅರ್ಥ ಆಯ್ತಲ್ಲ? ನಾವು ಸೇವೆ, ನಾವು ಪ್ರತಿಯೊಂದು ನಾವು ಸೇವಾರ್ಥವಾಗಿ ಮಾಡುವಂಥವರು ಇಲ್ಲಿ. ಅರ್ಥ ಆಯ್ತು? ನಾವು ಕರ್ಮ, ಪ್ರತಿಯೊಬ್ಬರು ಕರ್ಮ ಮಾಡ್ತಾರೆ, ಎಲ್ಲಿ ಸ್ಮೃತಿ ಇರುತ್ತೆ ಅದು ಸೇವೆ ಆಗತ್ತೆ ನೋಡಿ. ಅದನ್ನ ನಾವು ಬರೀ ಕರ್ಮ ಅಂತ ನಾವು ಹೇಳಕ್ಕಾಗಲ್ಲ, ಬರೀ ಕರ್ಮ ಆಗಿರುತ್ತೆ ಅಷ್ಟೇ ಅದು. ಬರೀ ನಾವು ಸ್ಮೃತಿ ಇಲ್ಲದೆ ಮಾಡುವಂಥದ್ದು. ಸ್ಮೃತಿ ಇದ್ದಾಗ ಅದು ಸೇವೆ ಆಗತ್ತೆ. ಅಂದ್ರೆ ಈ ಪ್ರಪಂಚ ಅನ್ನುವಂತಹದ್ದು ಏನು? ಕೆಸರು ಅಲ್ವಾ? ಪತಿತ ಪ್ರಪಂಚ ಅಂತ, ದೇಹದ ಪತಿತ ಪ್ರಪಂಚ ಇದು. ಈ ಕೆಸರಲ್ಲಿ ಇದ್ರೂ ಸಹ ಕಮಲ ಪುಷ್ಪದ ಸಮಾನ ಕೆಸರಿಗೆ ಅತೀತವಾಗಿ ಇರಬೇಕಾಗತ್ತೆ.
ಕೆಸರಿಗೆ ಅತೀತವಾಗಿ ಇರಬೇಕಾಗತ್ತೆ. ಕೆಸರಲ್ಲಿದ್ದರೂ ಕೂಡ ಅದು ಕೆಸರಿಗೆ ಅಂಟದೆ ಅತೀತವಾಗಿ ಅದ್ರ ಮುಖ ಸೂರ್ಯನ ಕಡೆ ನೋಡ್ತಿರುತ್ತೆ. ಹಾಗೆ ನಾವು ಈ ಕೆಸರಲ್ಲಿದ್ದರೂ ನಮ್ಮ ಮನಸ್ಸು ಬುದ್ಧಿ ಯಾರ ಕಡೆ ನೋಡ್ತಿರ್ಬೇಕು? ಬಾಬಾರವರು ಜ್ಞಾನ ಸೂರ್ಯನ ಕಡೆ ನೋಡ್ತಿರ್ಬೇಕು. ಇದೇ ನಾವು ಅತೀತವಾಗಿರ್ತೀವಿ ಕರ್ಮಯೋಗಿಯಾಗಿದ್ದು. ಅದರ ಒಂದು ಪ್ರಭಾವದಲ್ಲಿ ನಾವು ಬರೋದಿಲ್ಲ. ಅಷ್ಟು ಇಷ್ಟು ಯಾಕೆ ಏನು ಯಾವುದೂ ಇರೋದಿಲ್ಲ. ಮತ್ತೆ ಪ್ರತಿಫಲನೂ ನಾವು ಬಯಸೋದಿಲ್ಲ. ರಿಸಲ್ಟ್ ನಾವು ಅದ್ರ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಬಾಬಾ ನಾನು ಮಾಡ್ತಿದ್ದೀನಿ ಅಂದಾಗ ನಾವು ರಿಸಲ್ಟ್ ಬಯಸಬೇಕು. ಬಾಬಾ ಮಾಡಿಸ್ತಿದ್ದಾರೆ ಅಂದಾಗ ನಾವು ಯಾಕೆ ಬಯಸಬೇಕು ಅಲ್ವಾ? ಬಾಬಾರ ಮೇಲೆ ನಿಶ್ಚಯದಿಂದ ನಾವು ಬಾಬಾ ಮಾಡ್ತಿದ್ದಾರೆ, ಅದು ಹೃದಯದಿಂದ ನಾವು ನಿಶ್ಚಯದಿಂದ ಮಾಡುವಂತಹ ಒಂದು ಅದು ಸೇವೆ ಆಗಿರ್ಬೇಕದು. ಅರ್ಥ ಆಯ್ತಲ್ಲ ಕರ್ಮಯೋಗ ಅಂದ್ರೆ ಏನು ಅಂತಂದ್ರೆ? ಅಂದ್ರೆ ಆತ್ಮ ಶರೀರದ ಭ್ರುಕುಟೆ ಮಧ್ಯೆ ಕೂತು ಏನ್ ಮಾಡ್ಬೇಕಾಗತ್ತೆ? ನಿಮಿತ್ತವಾಗಿ ಮಾಡಿ ಮಾಡಿಸುವಂಥವರ ಸ್ಮೃತಿಯಲ್ಲಿ ಇರ್ತಾ, ಬಾಬಾ ಇದ್ದಾರೆ ನನ್ನ ಜೊತೆಯಲ್ಲೇ, ನನಗೆ ಶಕ್ತಿ ತುಂಬ್ತಿದ್ದಾರೆ, ನನ್ನ ಮೂಲಕ ಮಾಡಿಸ್ತಿದ್ದಾರೆ, ಶಕ್ತಿಯನ್ನು ತುಂಬಿ ನನ್ನ ಮೂಲಕ ಮಾಡಿಸ್ತಿದ್ದಾರೆ, ಬಾಬಾನೇ ಮಾಡಿಸ್ತಿರುವಂಥದ್ದು ನನ್ನ ನಿಮಿತ್ತ, ಈ ಶರೀರ ಬಾಬಾ ಕೊಟ್ಟಿರುವಂಥದ್ದು ಅಲ್ವಾ, ನಿಮಿತ್ತವಾಗಿ ಮಾಡ್ತಿದ್ದೀನಿ. ಈ ಭಾವನೆಯಲ್ಲಿ ನಾವೇನು ಮಾಡಬೇಕಾಗತ್ತೆ? ಮಾಡ್ತಾ ಹೋಗ್ಬೇಕಾಗತ್ತೆ. ಇದೇ ಕರ್ಮಯೋಗ ಆಗಿದೆ. ಯಾವುದಕ್ಕೂ ಅಂಟ್ಕೋಬಾರ್ದು, ಯಾವುದರ ಒಂದು ಪ್ರಭಾವದಲ್ಲಿ ನಾವು ಬರಬಾರ್ದು ಕೂಡ. ನೀವೆಲ್ಲೇ ಮಾಡಿ, ನೀವೇನೇ ಕೆಲಸ ಮಾಡಿ, ಅದು ಸೇವೆ ಆಗಿರಬೇಕು. ನಮಗೆ ಕೆಲಸ ಅಂತ ಅಲ್ಲ, ನಮಗೆ ಸೇವೆ ಇದು. ಎಲ್ಲಿ ನೆನಪಿರುತ್ತೆ ಅದು ಸೇವೆ ಆಗಿಯೇ ಆಗತ್ತೆ, ಇಲ್ಲ ಕೇವಲ ಕರ್ಮ ಆಗುತ್ತೆ, ಅದೊಂದು ಸಂಪಾದನೆ ಏನಿರೋದಿಲ್ಲ. ಇದು ಸೇವೆ, ಇದರಲ್ಲಿ ಸಂಪಾದನೆ, ನಮ್ಮ ಸಂಪಾದನೆನೂ ಆಗ್ತಿರುತ್ತೆ, ಇತರರಿಗೆ ಸೇವೆನೂ ಆಗ್ತಿರುತ್ತೆ ಕರ್ಮಯೋಗದಲ್ಲಿ. ಮತ್ತೆ ಆ ಕರ್ಮ ಸಫಲ, ಸಮಯ ಸಫಲ, ಶಕ್ತಿ ಸಫಲ ಅಲ್ವಾ, ಶ್ವಾಸ ಶ್ವಾಸನೂ ಸಫಲ ಆಗ್ತಿರುತ್ತೆ. ಪ್ರತಿಯೊಂದು ಕರ್ಮ ಅಂದಾಗ ನೋಡಿ, ನಾವು ಉಸಿರಾಡೋದು ಕರ್ಮ ಅಲ್ವಾ, ಮತ್ತೆ ಉಸಿರನ್ನ ಎಳ್ಕೋತೀವಿ, ಉಸಿರನ್ನ ಬಿಡ್ತೀವಿ, ಅಲ್ಲೂ ಸ್ಮೃತಿ ಇರಬೇಕು. ಅದಕ್ಕೆ ಬಾಬಾ ಶ್ವಾಸ ಶ್ವಾಸದಲ್ಲೂ ಸ್ಮೃತಿ ಇರಬೇಕು ಅಂತ ಹೇಳ್ತಾರೆ. ಶ್ವಾಸ ಶ್ವಾಸವನ್ನ ಸಫಲ ಮಾಡ್ಕೊಳ್ಳಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಅಲ್ಲಿ ಸ್ಮೃತಿ ಇರಬೇಕು, ಸ್ವಯಂನ ಸ್ಮೃತಿ, ಬಾಬಾರವರ ಸ್ಮೃತಿ. ಆಗ ಅದು ಸಫಲ ಆಗುತ್ತೆ, ಸಮಯ ಸಫಲ ಮಾಡ್ದಂಗಾಗತ್ತೆ, ಮತ್ತೆ ಶಕ್ತಿನೂ ಸಹ ಸಫಲ ಆಗತ್ತೆ ಅಲ್ವಾ. ಮತ್ತೆ ಈ ಶರೀರವನ್ನ ನಾವು ಸಫಲ ಮಾಡ್ಕೊಂಡಂಗಾಗತ್ತೆ ಸೇವೆಯಲ್ಲಿ, ಮನಸ್ಸನ್ನ ಸಫಲ ಮಾಡ್ಕೊಂಡಂಗಾಗತ್ತೆ, ಬುದ್ಧಿಯನ್ನ, ಸಂಸ್ಕಾರವನ್ನ, ಎಲ್ಲವನ್ನೂ ಸಫಲ ಮಾಡ್ಕೊಂಡಂಗಾಗತ್ತೆ. ಮತ್ತೆ ಅಲ್ಲಿ ಸಫಲತೆ ಸಿಗುತ್ತೋ ಇಲ್ವೋ?
ಸಿಗುತ್ತೆ ಅಲ್ವಾ? ಅಲ್ಲಿ ನಿಮಿತ್ತ ಭಾವ ಇರುತ್ತೆ, ನಾನು ನನ್ನದು ಅನ್ನುವಂಥದ್ದೇನೂ ಇರೋದಿಲ್ಲ. ಅಲ್ಲಿ ಸಫಲತೆ ತಪ್ಪದೆ ಸಿಕ್ಕೇ ಸಿಗತ್ತೆ. ಅಂದರೆ ಸ್ಟಾರ್ಟಿಂಗಲ್ಲಿ ಮಾತ್ರ ಬಾಬಾ ನಿನ್ನ ಸೇವೆ ಇದು, ನೀನು ಮಾಡಿಸ್ತಿರುವಂಥದ್ದು ಅಂದ್ಕೊಂಡು ಮಾಡಿಬಿಡೋದು. ಮತ್ತೆ ಮಾಡ್ತಾ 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 ಅದ್ರಲ್ಲಿ ಮುಳುಗೋಗ್ಬಿಟ್ಟಿರುತ್ತೆ, ಅಲ್ಲಿ ನೆನಪೇ ಇರೋದಿಲ್ಲ, ಬಾಬಾ ನೆನಪು ಇರೋದಿಲ್ಲ, ಆತ್ಮದ ನೆನಪು ಇರೋದಿಲ್ಲ, ಮರ್ತೋಗ್ಬಿಟ್ಟಿರತ್ತೆ ಅಲ್ವಾ? ಆ ಥರ ನಾವು ಎಷ್ಟು ತಪ್ಪುಗಳನ್ನು ನಾವು ಮಾಡಿರ್ತೀವಲ್ಲ, ಎಚ್ಚರಿಕೆಯಿಂದ ಹುಷಾರಾಗಿ ನಾವೇನು ಮಾಡಬೇಕಾಗತ್ತೆ, ಅಲರ್ಟ್ ಆಗಿದ್ದ ನಾವು ಮಾಡ್ತಾ ಹೋಗ್ಬೇಕಾಗತ್ತೆ. ವ್ಯರ್ಥ ಸಮಾಪ್ತಿ ಆಗ್ತಾ ಹೋಗುತ್ತೆ ಆ ಥರ ಮಾಡ್ತಾ ಮಾಡ್ತಾ. ಎಷ್ಟೋ ನೋಡಿರ್ಬೋದು ನೀವು ಬಾಬಾರವರ ಒಂದು ಸೇವೆ ಮಾಡುವಾಗೂ ಅಷ್ಟೆ, ನೀವು ಯಾರಿಗೆ ಏನೇ ಮಾಡಿದ್ರು, ನೀವು ಪ್ರಸಾದ ಮಾಡ್ತಿದ್ರು, ಬ್ರಹ್ಮಭೋಜನ ತಯಾರು ಮಾಡ್ತಿದ್ರು, ಬಾಬಾರವರ ನೆನಪಲ್ಲಿ ಕರ್ಮಯೋಗಿಯಾಗಿ ನಾವು ಮಾಡಬೇಕಾಗತ್ತೆ. ಅದು ಸಫಲ ಆಗುತ್ತೆ, ಸಫಲತೆಯೂ ಸಿಗುತ್ತೆ. ಏನೇನೋ ಚರ್ಚೆಗಳು, ವ್ಯರ್ಥಗಳು ಇವೆಲ್ಲನೂ ಸಹ ಅದು ಬಾಬಾ ಅದನ್ನು ಸ್ವೀಕಾರ ಮಾಡೋದೂ ಇಲ್ಲ, ನಮ್ಮ ಖಾತೆಯಲ್ಲೂ ಜಮನೂ ಸಹ ಆಗೋದಿಲ್ಲ. ಅರ್ಥ ಆಯ್ತಲ್ಲ? ಕರ್ಮಯೋಗಿ ಅಂದರೆ ಅಲ್ಲಿ ಎಷ್ಟು ಸಂಪಾದನೆ ಇರುತ್ತೆ, ಅಲ್ಲಿ ಸಂಪಾದನೆ ಆಗುತ್ತೆ ಅಂತ ಮಾಡುವಂತಹದ್ದಲ್ಲ. ಇಲ್ಲಿ ಬಾಬಾ ನಮಗೆ ಏನು ಅರ್ಥ ಮಾಡಿಸಿದ್ದಾರೆ, ಏನು ಜ್ಞಾನ ಕೊಟ್ಟಿದ್ದಾರೆ, ಜ್ಞಾನ ಯೋಗದ ಪ್ರಕಾರವಾಗಿ, ಶ್ರೀಮತದ ಪ್ರಕಾರವಾಗಿ ನಾವು ಮಾಡಬೇಕಾಗತ್ತೆ. ಇಲ್ಲಿ ಕರ್ಮಯೋಗ ಅಂತ ಅಂದಾಗ ನೀವೇನೇ ಮಾಡಿದ್ರೂ ಸಹ ಅಲ್ಲಿ ಸ್ಮೃತಿಯನ್ನು ಮರಿಬಾರದು ಅಂತ. ನಾನು ಯಾರು, ನನ್ನ ಮಾಡಿ ಮಾಡಿಸುವಂಥವರು ಯಾರಾಗಿದ್ದಾರೆ, ನಾನು ಮಾಡುವಂಥವರು ನಾನು ಯಾರಾಗಿದ್ದೀನಿ, ಈ ಸ್ಮೃತಿ ಎನ್ನುವಂಥದ್ದು ಇರಬೇಕು. ಇದು ಕೇವಲ ಒಂದು ಈ ಶರೀರ ಇನ್ಸ್ಟ್ರೂಮೆಂಟ್ ಆಗಿರುತ್ತೆ, ಆಯ್ತಲ್ಲ? ಅಂದರೆ ನಾವು ಕೇವಲ ಇನ್ಸ್ಟ್ರೂಮೆಂಟ್ ಆಗಿರ್ತೀವಿ ಅಂತ. ನಾವು ಬಾಬಾ ಮಾಡಿಸುವಂಥವರಾಗಿರ್ತಾರೆ, ಮಾಡಿ ಮಾಡಿಸುವಂಥವರು ಅವರಾಗಿರ್ತಾರೆ. ಈ ಸ್ಮೃತಿಯಲ್ಲಿ ಮಾಡ್ತಾ ಹೋಗಿ. ಅದಕ್ಕೆ ಸೇವೆ ಮಾಡುವಾಗ ಅದರ ಒಂದು ಪ್ರಭಾವದಲ್ಲಿ ಬರೋದಿಲ್ಲ, ಅದರಿಂದ ವಿಕರ್ಮ ತಯಾರಾಗೋದಿಲ್ಲ. ಅಂದರೆ ಕರ್ಮಯೋಗ ಅಂತಂದರೆ ಹೊಸದಾಗಿ ಪಾಪಕರ್ಮ ತಯಾರಾಗೋದಿಲ್ಲ, ಹೊಸದಾಗಿ ಆಗದೇ ಇರೋ ಥರ ಏನಾಗುತ್ತೆ, ಹೊಸದಾಗಿ ಪಾಪ ಕ್ರಿಯೇಟ್ ಆಗದೆ ಇರೋ ಥರ ತಡೆಯುತ್ತೆ ಅದು ಕರ್ಮಯೋಗ. ಅರ್ಥ ಆಯ್ತಲ್ಲ? ಅದಕ್ಕೆ ಹೇಳಿದ್ ನಾವು ದೇಹಾಭಿಮಾನದಲ್ಲಿ ಇದ್ದು ಮಾಡುವಾಗ ತಯಾರಾಗುತ್ತೆ, ಆತ್ಮಾಭಿಮಾನದಲ್ಲಿ ಬಾಬಾ ನೆನಪಲ್ಲಿ ಇದ್ದು ನಾವು ಮಾಡುವಾಗ ಅದು ಏನಾಗ್ಬಿಡುತ್ತೆ, ಸೇವೆ ಆಗಿರುತ್ತೆ. ಅದು ಸೇವೆ ತಯಾರಾಗ್ತಾ ಹೋಗುತ್ತೆ, ಅಂದರೆ ಪುಣ್ಯ ಖಾತೆ ತಯಾರಾಗ್ತಾ ಹೋಗುತ್ತೆ, ಇಲ್ಲ ಇದು ಪಾಪ ಖಾತೆ ತಯಾರಾಗ್ತಾ ಹೋಗುತ್ತೆ. ಕರ್ಮಯೋಗ ಅಂತಂದರೆ ಹೊಸದಾಗಿ ವಿಕರ್ಮಗಳು ಆಗೋದಿಲ್ಲ ಕರ್ಮಯೋಗದಲ್ಲಿ ನಾವಿದ್ದಾಗ. ಕರ್ಮಯೋಗದಲ್ಲಿ ನಾವಿದ್ದಾಗ ಏನಾಗೋದಿಲ್ಲ, ಹೊಸದಾಗಿ ವಿಕರ್ಮಗಳು ಅನ್ನೋದು ಕ್ರಿಯೇಟ್ ಆಗೋದಿಲ್ಲ. ನಾವು ಹಿಂದಿನ ಒಂದು ಹಿಂದಿನ ಒಂದು ಜನ್ಮಗಳೇನಿದೆ, ಅರ್ಧ ಕಲ್ಪದಿಂದ ನಾವು ಏನೇನು ಮಾಡ್ಕೊಂಬಂದಿದ್ದೀವಿ ಅದೆಲ್ಲನೂ ಸಹ ದೇಹಾಭಿಮಾನದ್ದೇ, ಅವು ಆಲ್ರೆಡಿ ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಆದರೆ ಈಗ ನಾವೇನು ಮಾಡಬೇಕಾಗತ್ತೆ, ಪ್ರತಿ ಒಂದು ಶ್ವಾಸವನ್ನು ಸಹ, ಪ್ರತಿಯೊಂದು ಸೆಕೆಂಡನ್ನು ಸಹ ನಾವು ಸ್ಮೃತಿಯಲ್ಲಿ ನಾವು ಕಳಿಬೇಕಾಗತ್ತೆ. ಇದು ಕರ್ಮ ಇಲ್ಲದೆ ಈ ಕರ್ಮಕ್ಷೇತ್ರ ಇದು ಈ ಪ್ರಪಂಚ, ಕರ್ಮ ಇಲ್ಲದೆ ಯಾರೂ ಇರೋದಕ್ಕಾಗೋದಿಲ್ಲ ಅಲ್ವಾ, ಮಾಡಲೇಬೇಕಾಗತ್ತೆ. ಆದರೆ ಸ್ಮೃತಿಯಿಂದ ಮಾಡಿ ಅಂತ ಹೇಳ್ತಾರೆ ಬಾಬಾ. ಸ್ಮೃತಿ ಆತ್ಮದ ಸ್ಮೃತಿಯಲ್ಲಿದ್ದು ಮಾಡಿ, ಅದೇ ಆವಾಗ ಅದು ಶ್ರೇಷ್ಠ ಸ್ಮೃತಿ, ಶ್ರೇಷ್ಠ ಸ್ಥಿತಿ ಇರುತ್ತೆ, ಶ್ರೇಷ್ಠ ಕರ್ಮ ಆಗಿರುತ್ತೆ, ವಿಕರ್ಮ ಆಗೋದಿಲ್ಲ. ಅದನ್ನೇ ನಾವು ಕರ್ಮಯೋಗ ಅಂತ ನಾವು ಹೇಳೋದು ಕೂಡ. ಕರ್ಮದ ಜೊತೆಗೆ ಸ್ಮೃತಿ ಸೇರಿಸುತ್ತೀವಲ್ಲ, ಅದಕ್ಕೆ ಕರ್ಮಯೋಗ. ಅದು ಎರಡು ಬ್ಯಾಲೆನ್ಸ್ ಇರಬೇಕು. ನೀವೇನೇ ಮಾಡಿದ್ರು ಕರ್ಮ ಜಾಸ್ತಿ ಇರುತ್ತೆ, ಸ್ಮೃತಿ ಕಡಿಮೆ ಇರುತ್ತೆ, ಹಂಗಿರಬಾರದು. ಕರ್ಮದ ಜೊತೆ ಜೊತೆಗೆ ಸ್ಮೃತಿನೂ ಸಹ ಹಾಗೆ ಬ್ಯಾಲೆನ್ಸ್ ಇರಬೇಕು ಅಲ್ವಾ, ಎರಡೂ ಸಹ ಬ್ಯಾಲೆನ್ಸ್ ಇರಲಿಲ್ಲ ಅಂದ್ರೆ ಕರ್ಮಯೋಗ ಅನ್ನೋ ಕಾನ್ಸೆಪ್ಟೇ ಇರ್ತಿರ್ಲಿಲ್ಲ ಬಾಬಾ ಅಲ್ವಾ. ಆ ಒಂದು ಕಂಟೆಂಟೇ ಇರ್ತಿರ್ಲಿಲ್ಲ ಬಾಬಾರವ್ರ ಹತ್ರ. ಯಾಕಿಟ್ಟಿದ್ದಾರೆ ಅಂತಂದರೆ ಅದು ಸಹ ಇದೆ. ನಾವು ಕರ್ಮಗಳನ್ನು ಮಾಡದೆ ನಾವು ಇರೋಕ್ಕಾಗೋದಿಲ್ಲ ಈ ಕರ್ಮಕ್ಷೇತ್ರದಲ್ಲಿ. ಆದ್ದರಿಂದ ಯೋಗವನ್ನು ಮಾಡದೆ ಕರ್ಮ ಮಾಡಿ ಅಂತ. ಪ್ರತಿ ಸೆಕೆಂಡು ನಾವು ಕೂತ್ಕೊಂಡೇ ಯೋಗ ಮಾಡೋಕ್ಕಾಗತ್ತಾ? ಪ್ರತಿದಿನ ಗಂಟೆಗಟ್ಟಲೆ ಕೂತ್ಕೊಂಡು ಯೋಗ ಮಾಡೋಕ್ಕಾಗತ್ತಾ? ಇಲ್ಲ ಅಲ್ವಾ. ಶರೀರ ನಿರ್ವಹಣಾರ್ಥ ಕೂಡ ಕೆಲಸ ಕಾರ್ಯ ಮಾಡಬೇಕಾಗತ್ತೆ, ಅಲ್ಲೋಗ್ಬೇಕಾಗತ್ತೆ, ಇಲ್ಲೋಗ್ಬೇಕಾಗತ್ತೆ, ಫ್ಯಾಮಿಲಿ ಅದು ಲೌಕಿಕ ಒಂದು ಪರಿವಾರವನ್ನು ಸಂಭಾಲನೆ ಮಾಡಬೇಕಾಗತ್ತೆ, ಎಲ್ಲ ಇರುತ್ತೆ. ಅದು ಸ್ಮೃತಿಯಲ್ಲಿ ಮಾಡಿ. ನಿಮ್ಮ ಮನೆಯಲ್ಲಿ ಗೃಹಸ್ಥದಲ್ಲಿ ನೀವು ಏನೇ ಮಾಡಿದ್ರು ಅಲ್ಲೂ ಸ್ಮೃತಿಯಲ್ಲಿ ಮಾಡಿ. ನನ್ನ ಆತ್ಮ ನಿಮಿತ್ತ, ಇವರೆಲ್ಲ ಬಾಬಾ ಅವರವ್ರ ಮಕ್ಕಳು, ಇದು ಆಲ್ರೆಡಿ ತಿಳಿಸಿದ್ದಾರೆ ಬಾಬಾ, ಆಯ್ತಾ. ಇವೆಲ್ಲನೂ ಸಹ ಸ್ಮೃತಿಯಲ್ಲಿ ನೀವೇನೇ ಮಾಡಿದ್ರೂ ಸ್ಮೃತಿಯನ್ನು ಸೇರಿಸೋದೇ ಕರ್ಮಯೋಗ ಆಗಿದೆ. ಯೋಚನೆ ಮಾಡುವಾಗ ಸಂಕಲ್ಪದಲ್ಲೂ ಮಾತಲ್ಲೂ ಆಯ್ತಾ, ನಿರ್ಣಯದಲ್ಲಿರಬಹುದು, ಏನರಲ್ಲಾದರೂ ಕೂಡ ಅಲ್ಲಿ ಸ್ಮೃತಿ ಇರಬೇಕು. ನೀವೆಲ್ಲೇ ಹೋದ್ರು ಬಂದರು ನಿಂತರು ಕೂತ್ರು ಮಲಗಿದ್ರು, ಅದಕ್ಕೆ ಎದ್ರು ಕೂತ್ರು ನಡೆದಾಡಿದ್ರು ಸ್ಮೃತಿಯಲ್ಲಿ ಇರಿ ಅಂತ ಅದಕ್ಕೆ ಹೇಳ್ತಾರೆ ಬಾಬಾ. ಅದೂ ಸಹ ಕೌಂಟ್ ಆಗುತ್ತೆ. ನಾವು ನಡೆದ್ರೂ ಕರ್ಮನೆ ತಾನೆ, ಕೂತ್ಕೊಂಡ್ರು ಕರ್ಮನೆ ತಾನೆ, ಎದ್ದೇಳಿದ್ರು ಕರ್ಮನೆ ತಾನೆ, ನೋಡಿದ್ರು ಕರ್ಮ ತಾನೆ. ಮತ್ತೆ ಅದಲ್ಲೆಲ್ಲ ಸ್ಮೃತಿ ಇರಬೇಕು. ನನ್ನ ಆತ್ಮ ಅನ್ನೋ ಸ್ಮೃತಿ, ಬಾಬಾರವರ ಸ್ಮೃತಿ ಎರಡೂ ಇರಬೇಕು. ಗೊತ್ತಾಯ್ತಲ್ಲ? ಇದಿದ್ರೆ ಮಾತ್ರನೇ ಅಲ್ಲಿ ಕರ್ಮಯೋಗ ಆಗೋದಕ್ಕೆ ಸಾಧ್ಯ ಆಗತ್ತೆ, ಸಫಲ ಆಗತ್ತೆ, ಸಫಲತೆನೂ ಸಹ ಸಿಗಕ್ಕೆ ಸಾಧ್ಯ ಆಗತ್ತೆ. ಅರ್ಧ ಕಲ್ಪದ ಒಂದು ನಮಗೆ ಪ್ರಾಕ್ಟೀಸ್ ಇರೋದ್ರಿಂದ ನಮಗೆ ಸಡನ್ಲಿ ಸ್ವಲ್ಪ ನೆನಪಿದ್ದು ಮತ್ತೆ ಮರ್ತೋಗ್ತಿರ್ತೀವಿ. ಬಟ್ ಅಭ್ಯಾಸ ನಾವು ಮಾಡ್ತಾ ಹೋಗ್ತೀವಿ ಅಂತಂದರೆ ಅದು ಈಸಿ ಆಗ್ಬಿಡುತ್ತೆ ಅಲ್ವಾ, ಕಲಿಯೋವರೆಗೂ ಅಷ್ಟೇ. ಯಾಕಂದ್ರೆ ನಮ್ಮಲ್ಲಿ ಇದೆ ಆ ಸಂಸ್ಕಾರ, ಅದು ಜಾಗೃತ ಆಗ್ಬೇಕಷ್ಟೇ. ಅದು ಜಾಗೃತ ಆಗಬೇಕು ಅಂತಂದರೆ ಅದು ಮರ್ಜಿದೆ, ಅದು ಇಮರ್ಜ್ ಆಗಬೇಕು, ಅದು ಈಚೆ ಕಾಣಬೇಕು, ನಮಗೆ ಬರಬೇಕದು ಈಚೆ ಅಂತಂದರೆ ಅದನ್ನೇ ಜಾಸ್ತಿ ಸ್ಮೃತಿ ಮಾಡಬೇಕಷ್ಟೇ ನಾವು ಅಲ್ವಾ. ಅದ್ರ ಕಡೆನೇ ಜಾಸ್ತಿ ಗಮನ ಕೊಡಬೇಕು. ನಾವು ಗಮನ ಕೊಟ್ಟಷ್ಟು ಅದರ ಒಂದು ಫೋರ್ಸ್ ಜಾಸ್ತಿ ಆಯ್ತಂದ್ರೆ ಅದು ಈಚೆ ಬರುತ್ತೆ, ಅದು ಜಾಗೃತ ಆಗತ್ತೆ, ಅದು ಇರುತ್ತೆ ನಮ್ಮಲ್ಲೆಲ್ಲರಲ್ಲೂ ಸಹ ಇದೆ ಆ ಒಂದು ಸಂಸ್ಕಾರ. ಅರ್ಧ ಕಲ್ಪದ ಸಂಸ್ಕಾರ ಮೇಲೇನೆ ಇದೆ ಅಲ್ವಾ, ಅದರಿಂದ ಆ ಥರ ಆಗ್ತಿದೆ ಅಷ್ಟೇ. ಅದೇ ಬರ್ತಾ ಇರುತ್ತೆ ಸ್ಮೃತಿಗೆ. ಅದು ಕೆಳಗಡೆ ಇದ್ದೋಗಿದೆ, ನಮ್ಮದು. ಈ ಒಂದು ಆತ್ಮದ ಒಂದು ಸ್ಮೃತಿ, ಬಾಬಾರವರ ಸ್ಮೃತಿಯಲ್ಲಿ ಇದು ಕರ್ಮಯೋಗದ ಸಂಸ್ಕಾರ ಇರುತ್ತೆ, ಹಿಂದಿನ ಕಲ್ಪದ್ದಿರುತ್ತೆ, ಅದು ಒಳಗಡೆ ಇದ್ದಿದೆ. ಅದನ್ನ ಸ್ಮೃತಿ ಮಾಡ್ತಾ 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 ಡ್ರಾಮಾನುಸಾರವಾಗಿ ಅದು ಈಚೆ ಬರುತ್ತೆ. ಬಟ್ ಅದಕ್ಕೋಸ್ಕರ ನಾವು ಪುರುಷಾರ್ಥವನ್ನು ನಾವು ಮಾಡಬೇಕಾಗತ್ತೆ, ಪ್ರಯತ್ನವನ್ನು ನಾವು ಪಡಬೇಕಾಗತ್ತೆ, ಪ್ರಾಕ್ಟೀಸನ್ನು ನಾವು ಮಾಡಬೇಕಾಗತ್ತೆ. ಗೊತ್ತಾಯ್ತಲ್ಲ? ನೀವೇನೇ ಮಾಡಿದ್ರು ಅಲ್ಲಿ ನೆನಪಿರಬೇಕು, ನಾನ್ಯಾರು, ನನ್ನ ತಂದೆ ಯಾರು, ನನ್ನ ಒಂದು ನಾನ್ಯಾರು, ನನ್ನವರ್ಯಾರು ಅಷ್ಟೆ. ಈ ಒಂದು ಸ್ಮೃತಿಯಲ್ಲಿ ನೀವಿದ್ದು ಮಾಡ್ತಾ ಹೋಗಿ. ಆತ್ಮದ ಸ್ಮೃತಿ ಮರಿಬಾರ್ದು, ಪರಮಾತ್ಮನ ಸ್ಮೃತಿ, ಮಾಡಿ ಮಾಡಿಸುವಂಥವರ ಸ್ಮೃತಿ, ನಿಮಿತ್ತವಾಗಿ ಮಾಡುವಂಥವರ ಸ್ಮೃತಿ ಎರಡೂ ಬೇಕು. ಬರೀ ಪರಮಾತ್ಮನದಿದ್ರೆ ಸಾಧ್ಯ ಇಲ್ಲ, ಆತ್ಮದ ಸ್ಮೃತಿನೂ ಬೇಕು. ಅರ್ಥ ಆಯ್ತಾ? ಆತ್ಮ ಅಂತ ತಿಳಿದು ಪರಮಾತ್ಮನನ್ನೇ ನೆನಪು ಮಾಡಿದಾಗ ಮಾತ್ರನೇ ಆತ್ಮದಲ್ಲಿ ಅದು ಶಕ್ತಿನೂ ಬರೋದು, ಅದು ಕಂಪ್ಲೀಟಾಗಿ ಸ್ಮೃತಿ ಅಂತ ಯೋಗ ಅಂತ ಹೇಳೋಕ್ಕಾಗೋದು ಆವಾಗಲೇ. ನಾವು ದೇಹಾಭಿಮಾನದಲ್ಲಿದ್ದು ನಾವು ಪರಮಾತ್ಮನ ಎಷ್ಟು ನೆನಪು ಮಾಡಿದ್ರು ಅದು ಭಕ್ತಿ ಮಾರ್ಗದ ಒಂದು ಭಕ್ತಿ ಆಗ್ಬಿಡುತ್ತಷ್ಟೆ. ಹಂಗೆ ತಾನೇ ಮಾಡ್ಕೊಂಬಂದಿದ್ದು ನಾವು ಅರ್ಧಕಲ್ಪದಿಂದ. ಭಕ್ತರ ಹಾಗೆ ತಾನೇ ಮಾಡ್ತಾರೆ, ಆತ್ಮ ಅಂತ ತಿಳಿಯೋದಿಲ್ಲ, ದೇಹಾಭಿಮಾನದಲ್ಲಿ ಭಗವಂತನನ್ನ ನೆನಪು ಮಾಡ್ತಿರ್ತಾರೆ, ಹಾಗಾಗ್ಬಿಡತ್ತೆ ಅದು. ಅಲ್ಲ, ನಾನು ಆತ್ಮ ಅನ್ನೋ, ನಾನು ಶರೀರ ಅಲ್ಲ, ನಾನು ಆತ್ಮ, ಕೇವಲ ಆತ್ಮ ಆಗಿದ್ದೀನಿ. ಈ ಶರೀರಕ್ಕೆ ಯಜಮಾನಿ ನಾನು. ಈ ಶರೀರ ತಂದೆ ಕೊಟ್ಟಿರುವಂತಹದ್ದು ನನಗೆ ಪುರುಷಾರ್ಥಕ್ಕೋಸ್ಕರ, ಸೇವೆಗೋಸ್ಕರ, ವಿಶ್ವ ಕಲ್ಯಾಣಾರ್ಥವಾಗಿ ಕೊಟ್ಟಿರುವಂತಹ ಶರೀರ ಇದು ನನಗೆ. ಈ ಶರೀರ ಆಯ್ತಾ, ಈ ಶರೀರದ ಭ್ರುಕುಟೆಯ ಮಧ್ಯದಲ್ಲಿ ನಾನು ಕೂತಿದ್ದೀನಿ. ಬಾಬಾ ನನಗೋಸ್ಕರ, ಅಂದ್ರೆ ನನ್ನ ಮೂಲಕ ಬಾಬಾ ನನಗೆ ಅಂದ್ರೆ ನನ್ನ ಮೂಲಕ ಈ ಸೇವೆಯನ್ನು ಮಾಡಿಸಿದ್ದಾರೆ. ಇದಕ್ಕೋಸ್ಕರ ಈ ಸೇವೆಗೆ ನಾನು ನಿಮಿತ್ತ ಆಗಿದ್ದೀನಿ ಅಷ್ಟೆ, ಬಾಬಾ ಮಾಡಿಸ್ತಿದ್ದಾರೆ. ಈ ಒಂದು ಭಾವನೆಯಲ್ಲಿ ನಾವು ಮಾಡ್ತಾ ಹೋಗ್ಬೇಕು. ಆಗ ಅದು ಕರ್ಮಯೋಗ ಆಗತ್ತೆ. ಹೊಸದಾಗಿ ವಿಕರ್ಮಗಳು ತಯಾರಾಗೋದಿಲ್ಲ, ಪಾಪಕರ್ಮ ತಯಾರಾಗೋದಿಲ್ಲ, ಪುಣ್ಯ ಖಾತೆ ಜಮಾ ಆಗ್ತಾ ಹೋಗುತ್ತೆ. ಎಲ್ಲಿ ದೇಹದ ಸ್ಮೃತಿ ಇರುತ್ತೆ ಅದೇ ಪಾಪ, ಎಲ್ಲಿ ಆತ್ಮದ ಸ್ಮೃತಿ ಪರಮಾತ್ಮನ ಸ್ಮೃತಿ ಇರುತ್ತೆ ಅದೇ ಪುಣ್ಯ. ದೇಹ ದೇಹದಾರಿಗಳ ಸ್ಮೃತಿ, ದೇಹಕ್ಕೆ ಸಂಬಂಧಪಟ್ಟ ಸ್ಮೃತಿ, ದೇಹ ಹಳೆಯ ಪ್ರಪಂಚದ ಸ್ಮೃತಿ, ಅದು ಪಾಪ, ಪಾಪಕರ್ಮ ಖಾತೆ ತಯಾರಾಗುವಂತಹದ್ದು. ಇದು ಆತ್ಮ ಆತ್ಮದ ಸ್ಮೃತಿ ಮತ್ತೆ ಪರಮಾತ್ಮನ ಸ್ಮೃತಿ, ಇದು ಪುಣ್ಯ ಖಾತೆ ತಯಾರಾಗುವಂಥದ್ದು. ಇದು ಎಲ್ಲ ನಮ್ಮ ಕೈಯಲ್ಲೇನೆ ಇದೆ, ಆಯ್ತಲ್ಲ. ಇದರ ಒಂದು ಅಭ್ಯಾಸವನ್ನು ನಾವು ಪ್ರತಿದಿನ ಮಾಡ್ತಾ ಹೋಗ್ಬೇಕು. ಅಡಿಗೆ ಮಾಡುವಾಗಿರ್ಬೋದು, ನೀವು ಯಾವುದೇ ಏನೇ ಮಾಡಿದ್ರು ಇಲ್ಲಿ ಆತ್ಮದ ಸ್ಮೃತಿ, ಪರಮಾತ್ಮನ ಸ್ಮೃತಿ, ಮತ್ತೆ ಈ ಕರ್ಮೇಂದ್ರಿಯಗಳು ಬಾಬಾರವರು, ಈ ಶರೀರವನ್ನು ಬಾಬಾರವರು ಕೊಟ್ಟಿರುವಂಥದ್ದು, ಇವುಗಳಿಗೆ ಯಜಮಾನಿ ನಾನು, ಮತ್ತೆ ಮಾಸ್ಟರ್ ಆಗಿದ್ದೀನಿ. ಯಾಕಂದ್ರೆ ಬಾಬಾ ನನಗೆ ಕೊಟ್ಟಿದ್ದಾರೆ, ಇದಕ್ಕೀಗ ಅಧಿಕಾರಿಯಾಗಿದ್ದೀನಿ ನಾನು. ಆ ಒಂದು ಸ್ಮೃತಿಯಲ್ಲಿ ನಾವೇನು ಮಾಡ್ತಾ ಹೋಗ್ಬೇಕು, ಸೇವೆಯನ್ನು ಮಾಡ್ತಾ ಹೋಗ್ಬೇಕಾಗತ್ತೆ. ಅಚ್ಚ, ಓಂ ಶಾಂತಿ.